ಜುಲೈ ಏಳರಂದು ಬೀದರ್ನ ಚಿಕ್ಕಪೇಟೆ ರಸ್ತೆ ಮಾರ್ಗದ ಬಳಿ ಇರುವ ಭಗವಾನ್ ಜಗನ್ನಾಥ ರಥಯಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಜಗನ್ನಾಥ ರಥಯಾತ್ರಾ ಮಹೋತ್ಸವದ ನೇತೃತ್ವ ವಹಿಸಿರುವ ವೀರಶೆಟ್ಟಿ ಮಣಿಗೆ, ಮೆರವಣಿಗೆ ಉಸ್ತುವಾರಿಗಳಾದ ಸೋಮಶೇಖರ್ ಪಾಟೀಲ್ ಗಾದಗಿ, ಮುಖಂಡರಾದ ರಾಮಕೃಷ್ಣ ಸಾಳೆ ಹಾಗೂ ಡಾಕ್ಟರ್ ನೀಲೇಶ್ ರಾಜ್ಕುಮಾರ್ ಅಳ್ಳೆ ಅವರು ಮಾತನಾಡಿ ತಿಳಿಸಿದರು. ಮುಂದುವರೆದ ಮಾತನಾಡಿದ ಅವರುಗಳು, ಒಡಿಶಾದಲ್ಲಿ ಜುಲೈ ಏಳರಂದು ಜಗನ್ನಾಥ ರಥಯಾತ್ರೆ ಮಹೋತ್ಸವ ಹಮ್ಮಿಕೊಳ್ಳಲಾಗ್ತಾ ಇದ್ದು, ಅಂದಿನ ದಿವಸವೇ ಬೀದರ್ನಲ್ಲಿಯೂ ಕೂಡ ಆ ಒಂದು ಜಗನ್ನಾಥ ರಥಯಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗ್ತಾ ಇದೆ. ಬೀದರ್ನ ರಾಂಪುರೆ ಕಾಲೋನಿಯ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಿಂದ ಜಗನ್ನಾಥ ರಥಯಾತ್ರಾ ಮಹೋತ್ಸವ ಆರಂಭವಾಗಿ ಬಿವಿ ಭೂಮರೆಡ್ಡಿ ರಸ್ತೆ ಮಾರ್ಗದಿಂದ ಬಸವೇಶ್ವರ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಜನವಾಡ ರಸ್ತೆ ಮಾರ್ಗವಾಗಿ ಚಿಕ್ಕಪೇಟೆ ರಸ್ತೆ ಮಾರ್ಗವಾಗಿ ಜಗನ್ನಾಥ ಮಂದಿರ ತಲುಪಲಿದೆ. ಬಳಿಕ ಮಂದಿರದಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. ಜಗನ್ನಾಥ ಕಥಾ ಪಾರಾಯಣ, ಜಗನ್ನಾಥ ಲೀಲೆ, ಕೀರ್ತನೆ, ಭಜನೆ, ಜಗನ್ನಾಥ ದೇವರಿಗೆ ಆರತಿ, ಕುಂಕುಮಾರ್ಚನೆ ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಕಲ್ಪಿಸಲಾಗ್ತಾ ಇದೆ ಎಂದು ಮಾಹಿತಿ ನೀಡಿದರು. ಎಲ್ಲೆಲ್ಲಿ ರಥಯಾತ್ರೆ ಸಂಚರಿಸಲಿದೆಯೋ ಆ ರಸ್ತೆ ಮಾರ್ಗದಲ್ಲಿ ರಂಗೋಲಿ ಹಾಕಲಾಗ್ತಾ ಇದೆ. ರಂಗೋಲಿ ಹಾಕ್ಲಿಕ್ಕೆಂದೇ ಪುಣೆಯಿಂದ ಕಲಾವಿದರನ್ನ ಕರೆಯಿಸಲಾಗಿದೆ. ರಥಯಾತ್ರೆ ದರ್ಶನ ಜೊತೆಗೆ ರಂಗೋಲಿ ನೋಡ್ಲಿಕ್ಕೆಂದೇ ಜನ ಸೇರಲಿದ್ದಾರೆ ಎಂದು ಮುಖಂಡರಾದ ರಾಮಕೃಷ್ಣ ಸಾಳೆ ಅವರು ಮಾತನಾಡಿ ತಿಳಿಸಿದರು. ಜೊತೆಗೆ ರಥಯಾತ್ರೆ ಸಂಚರಿಸುವ ರಸ್ತೆ ಮಾರ್ಗದಲ್ಲಿರುವ ಅಂಗಡಿ ಮುಗ್ಗಟ್ಟಿನ ಮಾಲೀಕರು ಕೂಡ ಬಹಳ ಶ್ರದ್ಧೆ ಭಕ್ತಿಯಿಂದ ರಥಯಾತ್ರೆ ಸ್ವಾಗತಿಸಲಿದ್ದಾರೆ ಎಂದರು. ಜಗದನಾಥ ಜಗನ್ನಾಥ ಆಗಿದ್ದು ಶ್ರೀಕೃಷ್ಣನ ಅವತಾರವೇ ಸರಿ. ರಥದ ಮೇಲೆ ಭಗವಾನ್ ಜಗನ್ನಾಥರು ಆರೂಢರಾಗಿ ಇಡೀ ಬೀದರ್ ನಗರವನ್ನೇ ಪಾವನ ಪುಣ್ಯಧಾಮವನ್ನಾಗಿಸಲು ಹೊರಟಿದ್ದಾರೆ ಎಂದು ಡಾಕ್ಟರ್ ನೀಲೇಶ್ ಅವರು ಮಾತನಾಡಿ ತಿಳಿಸಿದರು. ರಥದ ಮೇಲೆ ವಿರಾಜಮಾನರಾಗಿರುವ ಭಗವಾನ್ ಜಗನ್ನಾಥರನ್ನ ನೋಡುವುದರಿಂದ ಹಾಗೂ ಭಗವಾನ್ ಜಗನ್ನಾಥ ಆರೂಢರಾಗಿರುವ ರಥ ಎಳೆದರೂ ಕೂಡ ಆ ವ್ಯಕ್ತಿಯು ಭಾವಸಾಗರದಿಂದ ಮುಕ್ತಿ ಹೊಂದುತ್ತಾನೆ ಎಂದರು. ಹಾಗಂತ ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಇದು ಬಹಳ ಮಹತ್ವದ ಉತ್ಸವವಾಗಿರುವುದರಿಂದ ಬರೀ ಬೀದರ್ ಅಷ್ಟೇ ಅಲ್ಲದೆ ಬಸವ ಕಲ್ಯಾಣ, ಭಾಲ್ಕಿ, ಹುಮ್ನಾಬಾದ್, ಔರಾದ, ಚಿಟಗುಪ್ಪ ಹೀಗೆ ಎಲ್ಲಾ ತಾಲೂಕಿನಿಂದ ಭಗವಾನ್ ಶ್ರೀ ಜಗನ್ನಾಥ ಅವರ ರಥ ಮಹೋತ್ಸವದಲ್ಲಿ ಧಾರ್ಮಿಕ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಅಧಿಕಾಧಿಕ ಸಂಖ್ಯೆಯಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಈ ಮೂಲಕ ಮನವಿಯನ್ನ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ವೀರಶೆಟ್ಟಿ ಮಣಗೆ, ಮೆರವಣಿಗೆ ಸಮಿತಿಯ ನೇತೃತ್ವ ವಹಿಸಿರುವ ಸೋಮಶೇಖರ್ ಪಾಟೀಲ್ ಗಾದಗಿ, ಮುಖಂಡರಾದ ರಾಮಕೃಷ್ಣ ಸಾಳೆ, ಡಾಕ್ಟರ್ ನೀಲೇಶ್ ರಾಜ್ಕುಮಾರ್ ಅಳ್ಳೆ, ಮಂದಿರದ ಉಸ್ತುವಾರಿ ಶಿವರಾಮ ಜೋಶಿ ಸೇರಿದಂತೆ ಇನ್ನಿತರರು ಇದ್ದರು.
ಹೋದ ವರ್ಷ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಹೋದ ವರ್ಷ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾನ ಆಗಿದೆ ಜಗನ್ನಾಥ ಯಾತ್ರೆ, ಜಗನ್ನಾಥ ಮಂದಿರದ್ದು. ಈ ವರ್ಷವೂ ನಾವು ಜಗನ್ನಾಥ ರಥಯಾತ್ರೆ, ಅಲ್ಲಿ ಜಗನ್ನಾಥ ರಥಯಾತ್ರೆ ಇಲ್ಲಿ ಒಡಿಸ್ಸಾನಲ್ಲಿ ನಡೀತಾ ಇದೆ. ಅದೇ ದಿನ ನಾವು ಇಲ್ಲಿ ಜಗನ್ನಾಥ ರಥಯಾತ್ರೆದೊಂದು ಕಾರ್ಯಕ್ರಮ ಹಮ್ಮಿಕೊಂಡೀವಿ.
ಆ ಕಾರ್ಯ ಆ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಆಚರಿಸಬೇಕಂತ ನಾವು ನಿರ್ಧರಿಸೀವಿ. ಅದಕ್ಕೆ ಎಲ್ಲ ಪತ್ರಿಕಾ ಮಾಧ್ಯಮ, ಪ್ರೆಸ್ ಮೀಡಿಯಾ, ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಎಲ್ಲ ಎಲ್ರಿಗೂ ನಾವು ಇಲ್ಲಿ ಕರೆದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಒಂದು ತುಂಬ ನೀವು ಒಂದು ಮುತುವರ್ಜಿ ವಹಿಸಿ ಒಂದು ಪ್ರೆಸ್ ಆ್ಯಂಡ್ ಮೀಡಿಯಾನಲ್ಲಿ ಒಂದು ಇದಕ್ಕೆ ಒಂದು ಇದು ಕೊಟ್ಟರೆ, ಏನಂತ್ರಿ, ಪ್ರಚಾರ ಕೊಟ್ಟರೆ ಬೀದರ್ ಡಿಸ್ಟಿಕ್ ಹಾಗೂ ಇನ್ನು ಕಲಬುರ್ಗಿ ಹೊರಗಿಂದು ಲಾಸ್ಟ್ ಟೈಮೆಲ್ಲ ಕಲಬುರ್ಗಿಂದು ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಬೀದರ್ ಪೂರ್ತಿ ಡಿಸ್ಟಿಕ್, ಭಾಲ್ಕಿ, ಬಸವ ಕಲ್ಯಾಣ್, ಔರಾದ್, ಹುಮ್ನಾಬಾದ್, ಎಲ್ಲ ಚಿಟಗುಪ್ಪ, ಈ ಎಲ್ಲ ತಾಲೂಕಲ್ಲಿಂದ ಜನ ಬಂದರೆ ಈ ಕಾರ್ಯಕ್ರಮ ತುಂಬ ವಿಜೃಂಭಣೆಯಾಗಿ ನಡೀತದಂತೆ ಅನ್ನಿಸ್ತದೆ. ಈ ಕಾರ್ಯಕ್ರಮ ಈ ಹೋದ ವರ್ಷ ನಾವು ಈ ಜಗನ್ನಾಥ ಮೂರ್ತಿ ಸ್ಥಾಪನೆ ಮಾಡಿದ ಮೇಲೆ ನಮ್ಮ ಗುಡಿದು ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಶ್ರೀ ರಾಮನವಮಿ ಮಹೋತ್ಸವ, ಶ್ರೀ ನರಸಿಂಹಸ್ವಾಮಿ ಮಹೋತ್ಸವ, ರಥ ಯಾತ್ರಾ ಮಹೋತ್ಸವ, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತೂ ಇವ್ರ ಕಾರ್ಯಕ್ರಮದೊಂದು ಒಂದು ಮಾಸ್ಟರ್ ಕಾರ್ಯಕ್ರಮ ಆಗಿ ನಡೀತದೆ, ತುಂಬ ವಿಜೃಂಭಣೆಯಿಂದ ನಡೀತದೆ. ರಾಧಾಷ್ಟಮಿ ಮಹೋತ್ಸವ, ಗೋವರ್ಧನ್ ಪೂಜಾ ಮಹೋತ್ಸವ, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಸಂಸ್ಥೆ ಹಮ್ಮಿಕೊಂಡಿದೆ. ಅದಕ್ಕೆ ನಾನು ಒಂದು ತಮ್ಮೆಲ್ಲರಿಗೆ ಕಳಕಳಿಯ ಮನವಿ ಅಂದರೆ, ಈ ಕಾರ್ಯಕ್ರಮಕ್ಕೆ ಒಂದು ಅದ್ಭುತವಾದ ಒಂದು ಪ್ರೋಗ್ರಾಮ್ ಆಗ್ತದೆ. ಅದಕ್ಕೆ ತಮ್ಮ ಪ್ರೆಸ್ ಆ್ಯಂಡ್ ಮೀಡಿಯಾದವರು ಸಾಕಷ್ಟು ಇದಕ್ಕೆ ಒಂದು ಇದು ಕೊಡಬೇಕಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈಗಾಗಲೇ ವೀರಶೆಟ್ಟಿಯವರು ಹೇಳಿದ್ದಾರೆ, ಶ್ರೀ ಜಗನ್ನಾಥ ರಥಯಾತ್ರ ಏಳನೇ ತಾರೀಕಿಗೆ ಇದು ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ಹನ್ನೊಂದುವರೆ ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ನೇರವಾಗಿ ಇದು ಬ ಬೊಂಕೊಂಡೇಶ್ವರ ಸರ್ಕಲ್ಲು, ಮಾ ಬಸವೇಶ್ವರ ಸರ್ಕಲ್ಲು ಮತ್ತು ಅಂಬೇಡ್ಕರ್ ಸರ್ಕಲಿಂದ ಆಗಿ ಕೆಳಗೆ ಚಿಕ್ಕಪೇಟೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತದೆ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ ಬೀದರ್ ಜನತೆಗೆ, ಬೀದರ್ ಜಿಲ್ಲೆ ಜನತೆಗೆ ಕೇಳ್ಕೊಳ್ಳೋದೇನೆಂದರೆ, ಇದರಲ್ಲಿ ಭಾಗವಹಿಸಿ ಇದನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತ ಹೇಳಿ ಕಳಕಳಿಯಾಗಿ ವಿನಂತಿ ಮಾಡ್ಕೋತೀನಿ. ಎಲ್ಲರಿಗೂ ನಮಸ್ಕಾರ.
ಆದರೆ ಈ ಸಲ ರಥ ಇಲ್ಲಿಯೇ ನಿರ್ಮಾಣ ಆಗಿದೆ. ಭಾಳ ಸುಂದರವಾದ ರಥ ಇದೆ. ಅದರೊಳಗೆ ಮೂರು ಮೂರ್ತಿಗಳು ಕೂಡುವಂಥ ಒಂದು ವ್ಯವಸ್ಥೆ ಇದೆ. ಆಮೇಲೆ ಅದಕ್ಕೆ ಅಲಂಕಾರ ಮಾಡಲಿಕ್ಕೆ ಭಾಳಷ್ಟು ಪ್ರೊವಿಷನ್ ಮಾಡಿಟ್ಟಿದ್ದಾಗಿದೆ. ಹೂವಿನ ಅಲಂಕಾರ ಇರ್ತದೆ, ಬಟ್ಟೆಯ ವಿಭಿನ್ನ ಬಣ್ಣಗಳ ಬಟ್ಟೆಯ ಅಲಂಕಾರ ಇರ್ತದೆ. ಅದು ಹೈಡ್ರಾಲಿಕ್ ಮೆಷಿನ್ನಿಂದ ಸೆಟ್ ಆಗಿದ್ದಿದೆ. ನೀವೆಲ್ಲಿಯಾದರೂ ಎತ್ತರ ಪ್ರದೇಶದಲ್ಲಿ ಅದು ನಾವು ತಂತಿ ಹೋಗ್ತಾ ಇತ್ತು. ಹೀಗೆಲ್ಲ ಮೆರವಣಿಗೆಯಲ್ಲಿ ಯಾವುದೇ ಅಬಾಧಿತವಾಗಿ ಮೆರವಣಿಗೆ ಆಗಬೇಕು ಅನ್ನುವಂಥ ಹೈಡ್ರಾಲಿಕ್ ವ್ಯವಸ್ಥೆ ಇದೆ. ಅದು ಮೇಲೆ ಮತ್ತು ಕೆಳಗೆ ಆಗುವಂಥ, ಅದ್ರ ಕಳಶ ಮೇಲೆ ಮತ್ತು ಕೆಳಗೆ ಆಗುವಂಥ ವ್ಯವಸ್ಥೆ ಇದೆ. ಅದಕ್ಕೆ ತಗ್ಗು ದಿನ್ನೆಗಳನ್ನು ದಾಟಲಿಕ್ಕೆ ಅಲ್ಲಿ ಒತ್ತಡ ಹೆಚ್ಚಿಗೆ ಬರಬಾರ್ದು ಮತ್ತು ತಳ್ಳಲಿಕ್ಕೆ ಕಷ್ಟ ಆಗಬಾರ್ದು ಅಂಥೇಳಿ ಒಂದು ಮೆಷಿನ್ ಎಂಜಿನ್ ಸಹಿತ ಅದಕ್ಕೆ ಸೆಟ್ ಮಾಡಲಾಗಿದೆ. ಅದು ನೋಡಲಿಕ್ಕೂ ಅಷ್ಟೇ ಸುಂದರವಾಗಿದೆ.
ಅದು ಎಲ್ಲರೂ ನೋಡಿಯೇ ಖುಷಿ ಪಡಬೇಕು ಅಂಥ ಒಂದು ವ್ಯವಸ್ಥೆಯಲ್ಲಿದೆ.
ಎಕ್ಸರ್ ಏನೋ ಗಾಡಿ
ಮಹೀಂದ್ರ
ಅದಕ್ಕಾಗಿ ಅದು ಈ ನಾಳೆನೇ, ನಾಡ್ದು ಬರುವ ಏಳನೇ ತಾರೀಕೆ ಈ ಕಾರ್ಯಕ್ರಮ ಜರುಗಲಿದೆ.
ಹಾಂ, ಟಾಟಾದ ಕೆಳಗೆ ಮಾಡಿದ್ದಾರೆ. ಹಾಂ, ಗಾಡಿ ಮಾಡಿ
ಭಾಳ ವಿಜೃಂಭಣೆಯಿಂದ ಎಲ್ಲ ಭಕ್ತರು ಈಗಾಗಲೇ ನಮಗೆ ಕೇಳಿದ್ದಾರೆ, ನಾವು ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತದೆ ಅಂತ.
ಅದು ಎಳೆದು ಆಗೋದು. ನಾವು
ನಾವೆಲ್ಲವೂ ಮೌಖಿಕವಾಗಿ ಹೇಳಿದ್ದೀವಿ, ಟೆಲಿಫೋನ್ ಮುಖಾಂತರ ಹೇಳಿದ್ದೀವಿ, ಮೆಸೇಜ್ ಮುಖಾಂತರ ಹೇಳಿದ್ದೀವಿ. ಆದರೆ ನಿಮ್ಮ ಮುಖಾಂತರ ಹೇಳೋದು ನಮಗೆ ಬಹಳ ಅವಶ್ಯಕತೆ ಇದೆ. ಯಾಕಂದರೆ ಎಲ್ಲ ಹಳ್ಳಿ ಹಳ್ಳಿಗಳಿಗೂ ನಿಮ್ಮ ಮೆಸೇಜ್ ಹೋಗ್ತದೆ. ಆ ಉದ್ದೇಶದಿಂದ ನಾವು ನಿಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಏನು ಮಾಡ್ತೀವಿ ಅಂದರೆ, ನೀವು ಜಗನ್ನಾಥನ ಅನುಯಾಯಿಗಳೇ ಅಂತ ನಾವು ಭಾವಿಸ್ತೀವಿ.
ಹ್ಞೂ, ಹಂಗೆ ಅದು ಕೆಳಗೆ ಮೇಲೆ ಬರ್ತದೆ.
ಅದಕ್ಕಾಗಿ ನೀವು ನಮ್ಮ ದೇವರ ಪ್ರಚಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಜನ ಸೇರುವಂತೆ ಆ ಥರ ಭಾವುಕ ವಿಷಯಗಳನ್ನು ಹೇಳಿ ನಮಗೆ ಜನ ಸೇರುವಂತೆ ಮಾಡಬೇಕು.
ಕೆಳಗೆ
ಈಗಾಗಲೇ ಜನರು ಬರ್ತಾ ಇದ್ದಾರೆ. ಮತ್ತು ರಸ್ತೆಯಲ್ಲಿ ರಂಗೋಲಿ ಹಾಕಲಿಕ್ಕೆ ಪೂನಾಯಿಂದ ಕಲಾವಿದರು ಬರ್ತಾ ಇದ್ದಾರೆ. ಎಲ್ಲ ಎಲ್ಲಿ ರಥ ಓಡಾಡ್ತದೋ ರಥದ ಮುಂದೆ ಮುಂದೆ ರಂಗೋಲಿಗಳನ್ನ ಹಾಕ್ತಾರೆ. ಕಳೆದ ಸಲವೂ ರಂಗೋಲಿ ವ್ಯವಸ್ಥೆ ಇತ್ತು. ಈ ಸಲ ಅದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ರಂಗೋಲಿಗಳನ್ನ ಹಾಕುವ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅದು ಹೊರಗಡೆಯಿಂದ ಬರ್ತಾ ಇದ್ದಾರೆ. ಅದು ಒಂದು ಸುಂದರ ಮೆರುಗು ಕೊಡ್ತಾ ಇದೆ. ರಂಗೋಲಿ ನೋಡಲಿಕ್ಕೆ ಎಷ್ಟೋ ಜನ ನಿಂತುಕೊಳ್ತಾ ಇದ್ದಾರೆ. ಹೀಗಾಗಿ ರಥಯಾತ್ರೆ ಬಹಳ ಸುಂದರವಾಗಿ ಮತ್ತು ಭಾಳ ಸುರಕ್ಷಿತವಾಗಿ ಜನರಿಗೂ ಯಾರಿಗೂ ತೊಂದರೆ ತೊಂದರೆ ಆಗದಂತೆ ಆ ವ್ಯವಸ್ಥೆಯನ್ನು ನಮ್ಮ ಪಾಟೀಲ್ ಸರ್ ಅವರು ನೋಡ್ಕೋತಾ ಇದ್ದಾರೆ. ಇಡೀ ನಮ್ಮ ನಗರದ ರಸ್ತೆ ಮತ್ತು ಪ್ರದಕ್ಷಿಣೆ, ಇದು ರಥದ ಉತ್ಸವವನ್ನು, ಉಸ್ತುವಾರಿಯನ್ನು ಅವರಿಗೆ ನಾವು ವಹಿಸಿಕೊಟ್ಟಿದ್ದೇವೆ. ಅವರೆಲ್ಲ ಭಾಳ ಕಳೆದ ಸಲವೂ ಭಾಳ ಸುಂದರವಾಗಿ ವ್ಯವಸ್ಥೆ ಆಯಿತು. ಯಾವುದೂ ತೊಂದರೆ ಇಲ್ಲದ ಹಾಗೆ ನಮ್ಮ ರಥ ಉತ್ಸವ ಭಾಳ ಸುಂದರವಾಗಿ ನಡೀತು. ಈ ಸಲನೂ ಅವರು ನಡೆಸಿಕೊಡ್ತಾ ಇದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ನೀವೂ ಬರಬೇಕು, ಜನರಿಗೂ ಹೇಳಬೇಕು ಅಂಥೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
जय जगन्नाथ, हरे कृष्णा, श्रील प्रभुपाद की जय। जैसे ही हमारे यहाँ मंच पर विराजमान अतिथियों ने अभी आपको बताया कि रथ यात्रा के बारे में और हमारी संस्था के बारे में, जिस प्रकार से विभिन्न कार्यक्रम हमारे संस्थाओं द्वारा पूरे वर्ष भर में चलाए जाते हैं, उस बारे में भी हमारे यहाँ मंच पर पीठासीन लोगों ने हम आप सबको बताया। तो इस रथ यात्रा के बारे में आपको बताना चाहूँ तो जग के नाथ जगन्नाथ, जगन्नाथ यानी भगवान श्री कृष्ण, उनके भाई बलराम जी और उनकी बहन सुभद्रा देवी आने वाले सात जुलाई दो हज़ार चौबीस रविवार के दिवस में रथ के ऊपर आरूढ़ होकर पूरे बीदर नगर को पावन करने जा रहे हैं।
तो ये रथ यात्रा की शुरुआत बीदर के रामपुरे कॉलोनी स्थित श्री सत्यनारायण मंदिर से शुरू होगी। भूमरेड्डी कॉलेज के रास्ते Ram Chowk, Bommadeshwar circle, Basaveshwar circle, Ambedkar circle, Janwada road होते हुए चिकपेट स्थित जगन्नाथ मंदिर जाकर ये रथ यात्रा समाप्त होगी। जैसे ही जगन्नाथ जी वहाँ पर पहुँचेंगे, विभिन्न प्रकार के कार्यक्रमों का आयोजन किया गया है। जैसे जगन्नाथ की कथा होगी, वहाँ पर भक्तों द्वारा जगन्नाथ की लीलाओं के बारे में बताया जाएगा और आरती होगी, कीर्तन होगा और महाप्रसाद का वितरण होगा। जैसे स्कंद पुराण में बताया गया है, रथे च वामनम दृष्ट्वा पुनर्जन्म न विद्यते। रथ के ऊपर विराजमान भगवान जगन्नाथ जी को एक बार भी अगर कोई देख लेता है या उस रथ पे आरूढ़ रहे जगन्नाथ जी के रथ को एक बार भी कोई खींच लेता है तो उस व्यक्ति का इस भवसागर से मुक्ति गारंटी है। ये स्कंद पुराण का वक्तव्य है। तो वो व्यक्ति कभी पुनर्जन्म नहीं प्राप्त करता। तो इसलिए ये रथ यात्रा का उत्सव बहुत महत्वपूर्ण है, क्योंकि कलयुग में जगन्नाथ जी पतित पावन जगन्नाथ कहा जाता है कि व्यक्ति कितना क्यों पतित क्यों न हो, जगन्नाथ जी उस व्यक्ति के ऊपर कृपा करते हैं। तो मैं आपके माध्यम से मैं बीदर नगर के सभी और बीदर डिस्ट्रिक्ट के सभी श्रद्धालुओं से नम्र निवेदन करता हूं कि आप हजारों की संख्या में इस रथ यात्रा के कार्यक्रम में भाग लें और रथ को खींचे और जगन्नाथ जी के कृपा के पात्र बने। धन्यवाद। जय जगन्नाथ।
ರವಿವಾರದಂದು ವಿಶ್ವವಿಖ್ಯಾತ ಶ್ರೀ ಜಗನ್ನಾಥ್ ಬಲದೇವ್ ಸುಧ ಸುಭದ್ರಾಮಾಯಿಯವರ ರಥೋತ್ಸವ ಜರುಗಲಿದೆ. ಯೂಶ್ವಲಿ ಪೂರಿ ಜಗನ್ನಾಥ್ನಲ್ಲಿ ಇದು ಮೂಲ ಸ್ಥಾನ. ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಜನ ಸೇರ್ತಾರೆ. ವಿಶೇಷತೆ ಏನಂದರೆ ಭಗವಾನ ಜಗನ್ನಾಥ ಮಂದಿರದಿಂದ ಹೊರಗಡೆ ಬರ್ತಾರೆ, ರಥದಲ್ಲಿ ಆಸೀನರಾಗ್ತಾರೆ. ವಿಶೇಷತೆ ಏನಂದರೆ ಆವತ್ತಿನ ದಿವಸ ಜಗನ್ನಾಥ ಅಂದರೆ ಮೂರ್ತಿ ರಂಗ ಸ್ವಯಂ ಭಗವಾನ್ ಇದ್ದಂಗೆ. ಹಾಗಾಗಿ ದೇಶ ಮತ್ತು ವಿದೇಶದಿಂದ ಅನ್ಯ ಧರ್ಮದವರು ಕೂಡ ಈ ರಥಯಾತ್ರೆಯಲ್ಲಿ ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಇಲ್ಲಿ ಸಾವಿರಾರು ಜನ ಆದರೂ ಇಲ್ಲಿ ಬಂದು ಈ ರಥವನ್ನು ಎಳೆದು ಅವರು ಪುನೀತರಾಗಲಿ ನಾನು ವಿನಂತಿ. ಇದರ ಮಾರ್ಗ ಈಗಾಗಲೇ ತಿಳಿಸಿದಂತೆ ಸಮಯ ಬೆಳಗ್ಗೆ ಹನ್ನೊಂದುವರೆಗೆ ಅಲ್ಲಿ ಪೂಜೆ ಆರತಿಯಾಗಿ ನಮ್ಮ ರಥಯಾತ್ರೆ ಪ್ರಾರಂಭ ಆಗುತ್ತೆ, ಚಾಲನೆ ಆಗುತ್ತೆ. ನಗರದ ಜಿಲ್ಲೆಯ ಗಣ್ಯರು ಬಂದು ಇದನ್ನು ಚಾಲನೆ ಕೊಡ್ತಾರೆ.
ರಾಮಚೋ ಏನು ರಾಂಪುರ ಕಾಲೋನಿಯಿಂದ ಹೊರಟು ಭೂಮರೆಡ್ಡಿ ಕಾಲೇಜ್ ರೋಡ್ ಮುಖಾಂತರ ರಾಮ್ ಚೌಕ್, ಭೂಮಂಡೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್, ಬ ಭಗತ್ ಸಿಂಗ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಮತ್ತು ಜನವಾಡ ರೋಡ್ ಮುಖಾಂತರ ಚಿಕ್ಕಪೇಟೆಗೆ ತಲುಪ ತಲುಪಲಿದೆ. ಪ್ರತಿಯೊಂದು ಸರ್ಕಲ್ನಲ್ಲಿ ಇದಕ್ಕೆ ಭವ್ಯ ಸ್ವಾಗತವನ್ನು ಆಯಾ ಏರಿಯಾ ಜನರು, ಕಮರ್ಷಿಯಲ್ ಶಾಪ್ನವರು ಇದಕ್ಕೆ ಸ್ವಾಗತ ಮಾಡ್ತಾ ಇದ್ದಾರೆ. ಅದರಂತೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ರಥೋತ್ಸವದಲ್ಲಿ ವಿಭಿನ್ನ ಸ ಭಜನೆ, ಕೀರ್ತನೆ ಮತ್ತು ನರ್ತದೊಂದಿಗೆ ಭಗವಾನ್ ಜಗನ್ನಾಥನ ರಥಯಾತ್ರೆಯನ್ನು ಸ್ವಾಗತ ಮಾಡಲಾಗುತ್ತದೆ. ನಮ್ಮ ಮಹಿಳೆಯರ ಟೀಮು, ಪುರುಷರ ಟೀಮು, ಯುವಕರ ಟೀಮು ಇದನ್ನು ಭವ್ಯ ಭವ್ಯ ತೆರದಿಂದ ಒಂದು ಕೀರ್ತನೆ, ಸಂಕೀರ್ತನೆ ಸಾಂಪ್ರದಾಯಿಕವಾಗಿ ಈ ರಥ ಉತ್ಸವವನ್ನು ಜರುಗಲಿದೆ. ಹಾಗಾಗಿ ನಾನು ಬೀದರ್ ನಗರದ, ಜಿಲ್ಲೆಯ ಮತ್ತು ಸುತ್ತಮುತ್ತಲಿನ ಹಳ್ಳಿ ಜನರಲ್ಲಿ ವಿಶೇಷವಾಗಿ ವಿನಂತಿಯನ್ನು ಮಾಡ್ತೀನಿ ತಮ್ಮ ಪತ್ರಿಕೆಯ ಮುಖಾಂತರ ತಾವು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರಥೋತ್ಸವದಲ್ಲಿ ಪಾಲ್ಗೊಂಡು ರಥವನ್ನು ಎಳೆದು ತಾವು ಪುನೀತರಾಗಿ ಭಗವಂತನ ಕೃಪೆ ಪ್ರಾಪ್ತ ಮಾಡಿ ಅಂತ ನಾನು ವಿಶೇಷವಾಗಿ ವಿನಂತಿಸ್ತೇನೆ. ಧನ್ಯವಾದ.